ಇನ್ನು ನಿಮ್ಮ ಮನೆ ಬಾಗಿಲಿಗೆ ಈ ಒಂದು ಸ್ಟಿಕ್ಕರ್ ಇದಿಯಾ? ಹಾಗಾದರೆ ತಿಳಿದುಕೊಳ್ಳಬೇಕಾದ ಮಾಹಿತಿ. ರಾಜ್ಯದ ಎಲ್ಲ ನಾಗರಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಮಾಹಿತಿ ಸಂಗ್ರಹಿಸಲು ಸಮೀಕ್ಷೆ ಆರಂಭಗೊಂಡಿದೆ. ಅಕ್ಟೋಬರ್ 7ರವರೆಗೂ ಕೂಡ ಈ ಒಂದು ಸಮೀಕ್ಷೆ ನಡೆಯಲಿದೆ. ಹಾಗಾಗಿ ಈ ಒಂದು ಸ್ಟಿಕ್ಕರನ್ನು ಯಾರು ಕೂಡ ತೆಗಿಬೇಡಿ ಅನ್ನುವಂಥ ಒಂದು ಮಾಹಿತಿಯನ್ನು ಆ ಚೀಟಿಯ ಮೇಲೆ ಅಂಟಿಸಿರುವಂಥದ್ದು. ಈ ಸಮೀಕ್ಷೆಯಡಿ ಈಗಾಗಲೇ ಗುರುತಿಸಲಾಗಿರುವಂಥ ಮನೆಗಳಿಗೆ ಗಣಿತಿದಾರರು ಭೇಟಿ ನೀಡುವ ಮುಖಾಂತರ ಶಿಕ್ಷಕರು ಮನೆ ಮನೆಗೂ ಭೇಟಿ ಕೊಟ್ಬಿಟ್ಟು ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಾಹಿತಿಯನ್ನು ಮನೆಯವರ ಹತ್ತಿರ ಪಡೆದುಕೊಂಡು ದಾಖಲಾತಿಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೆ ಬಾಗಿಲಿಗೂ ಕೂಡ ಇನ್ನೂ ಶಿಕ್ಷಕರು ಬಂದಿಲ್ಲ ಅಂತಂದರೆ ಆದಷ್ಟು ಬೇಗ ಬರ್ತಾ ಇದ್ದಾರೆ. ಅಕ್ಟೋಬರ್ 7ರವರೆಗೂ ಕೂಡ ಈ ಒಂದು ಸಮೀಕ್ಷೆ ನಡೆಯುತ್ತಿರುವ ಕಾರಣ ಹಾಗಾಗಿ ಆದಷ್ಟು ಬೇಗ ನಿಮ್ಮ ಮನೆ ಬಾಗಿಲಿಗೂ ಕೂಡ ಶಿಕ್ಷಕರು ಭೇಟಿ ನೀಡಿ ನಿಮ್ಮ ಒಂದು ಸಮೀಕ್ಷೆಯನ್ನು ನಡೆಸುವ ಮುಖಾಂತರ ಮಾಹಿತಿಯನ್ನು ಪಡೆಯಲಿದ್ದಾರೆ. ಈಗಾಗಲೇ ನಿಮಗೇನಾದರೂ ಸಮೀಕ್ಷೆಯನ್ನು ನಡೆಸಿದ್ರು ಅಂತಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನೂ ಕೂಡ ಬಂದಿಲ್ಲ ಅಂತಂದರೆ ವೇಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಮನೆ ಬಾಗಿಲಿಗೂ ಕೂಡ ಶಿಕ್ಷಕರು ಬರ್ತಾರೆ ಅಂತಲೇ ಹೇಳ್ಬೋದು.